Haveri ಜಿಲ್ಲೆಯ ಶಿಗ್ಗಾಂವಿ ತಾಲೂಕಿನಾದ್ಯಂತ ಕಳೆದ 4-5 ದಿನಗಳಿಂದ ಎಡೆಬಿಡದೆ ಸುರಿಯುತ್ತಿರುವ ಭಾರೀ ಮಳೆಯಿಂದಾಗಿ ತಾಲೂಕಿನ ಬಹುತೇಕ ಕಡೆಗಳಲ್ಲಿ ರೈತರ ಕೃಷಿ ಚಟುವಟಿಕೆ ಸ್ಥಗಿತಗೊಂಡಂತಾಗಿದ್ದು, ಇದ್ದ ಬದ್ದ ಕೆರೆ ಕಟ್ಟೆಗಳೆಲ್ಲವೂ ಭರ್ತಿಯಾಗುವ ಹಂತದಲ್ಲಿವೆ. ಮಂಗಳವಾರ ನಸುಕಿನ ಜಾವದಿಂದ ಪ್ರಾರಂಭಗೊಂಡಿದ್ದ ಮಳೆಗೆ ಕೆಲ ಕಡೆಗಳಲ್ಲಿ ಅನಾಹುತಗಳು ಕೂಡ ಸಂಭವಿಸಿವೆ. ತಾಲೂಕಿನ ಕುನ್ನೂರು ಗ್ರಾಮದ ವಿಗ್ರಹ ತಯಾರಕರಾದ ಮಹಾದೇವಿ ರಾಮಪ್ಪ ತಳವಾರ್ ಎಂಬುವರ ಮನೆಗೋಡೆ ಕುಸಿದು ಬಿದ್ದು, ಅಂದಾಜು 2 ಲಕ್ಷಕ್ಕೂ ಹೆಚ್ಚು ಮೌಲ್ಯದ ಸುಮಾರು 300 ಮಣ್ಣಿನ ಗಣಪತಿ ವಿಗ್ರಹಗಳು ನಾಶಗೊಂಡಿವೆ. ಕಳೆದ 2 ತಿಂಗಳಿನಿಂದ ಕುಟುಂಬ ಸದಸ್ಯರೆಲ್ಲರೂ ಸೇರಿಕೊಂಡು ಸಿದ್ಧಪಡಿಸಿದ ವಿಗ್ರಹಗಳು ನೀರು ಪಾಲಾಗಿದ್ದು, ಇದರಿಂದಾಗಿ ವಾರ್ಷಿಕ ಆದಾಯ ನಷ್ಟವಾಗಿದೆ ಎಂದು ಅವರು ಅವಲತ್ತುಕೊಂಡಿದ್ದಾರೆ. ಇನ್ನು ಭಾರೀ ಮಳೆಗೆ ಕುನ್ನೂರು ಗ್ರಾಮದ ಫಕೀರಪ್ಪ ಇಂದೂರು ಎಂಬುವರ ಮನೆಗೋಡೆ ಕೂಡ ಕುಸಿದಿದ್ದು, ಸಕಾಲಕ್ಕೆ ಮನೆಯಿಂದ ಹೊರಬಂದಿದ್ದರಿಂದ ಕುಟುಂಬಸ್ಥರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆಂದು ಹೇಳಲಾಗಿದೆ. ಅದೇ ರೀತಿ ಅಡವಿ ಸೋಮಾಪುರ ಗ್ರಾಮದ ತಿಪ್ಪವ್ವ ಭೀಮಪ್ಪ ಕುಂಬಾರ್, ತುಕಾರಾಂ ಮನಾಯಿ, ನಾಗರತ್ನ ಮನಾಯಿ ಇವರ ಮನೆಯ ಗೋಡೆಗಳು ಕೂಡ ಕುಸಿದು ಬಿದ್ದಿರುವ ವರದಿಯಾಗಿದ್ದು, ಇಲ್ಲಿಯೂ ಅದೃಷ್ಟವಶಾತ್ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ. ಸದ್ಯ ಸತತ ಸುರಿದ ಮಳೆಯಿಂದ ಸಾಕಷ್ಟು ಹಾನಿ ಸಂಭವಿಸುತ್ತಿದೆ. ವಿಶೇಷವಾಗಿ ಮನೆ ಗೋಡೆ ಕುಸಿಯುತ್ತಿರುವ ಪ್ರಕರಣಗಳು ಕೂಡ ವರದಿಯಾಗಿವೆ. ಈ ಎಲ್ಲದರ ವರದಿಯನ್ನು ಕೂಡಲೇ ಮೇಲಾಧಿಕಾರಿಗಳಿಗೆ ಸಲ್ಲಿಸಿ ಅಗತ್ಯ ಕ್ರಮ ಕೈಗೊಳ್ಳಲಾಗುತ್ತದೆ ಎಂದು ಪಿಡಿಒ SS Pavin ತಿಳಿಸಿದ್ದಾರೆ. Suresh Eligar, 9 Live News, Shiggavi.